ಮೇಲೆ ಒಂದು ರೀತಿಯ ದಾಳಿ ಅಂತ ಹೇಳಬಹುದು. ಈ ರೀತಿಯಾಗಿ ಈ ಕಾಲಘಟ್ಟದಲ್ಲಿ ನಿರಂತರವಾಗಿ ಒಂದು ವಾರದಲ್ಲಿ ಒಂದು ಟನ್ಗಿಂತಲೂ ಅಧಿಕ ಮಾಂಸವನ್ನ ಹಿಡಿದಿದ್ದಾರೆ. ನಮ್ಮ ಬಜರಂಗದಳ ಕಾರ್ಯಕರ್ತರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ, ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಪೊಲೀಸ್ ಇಲಾಖೆಯವರು ಏನು ಮಾಡ್ತಾ ಇದೆ? ಪೊಲೀಸ್ ಇಲಾಖೆ ಹಿಡಿದಿದ್ದಾರೆ, ನಾವು ಕೊಟ್ಟಂತ ಮಾಹಿತಿಯನ್ನು ತಕ್ಷಣ ಅದನ್ನ ಅದಕ್ಕೆ ಸ್ಪಂದಿಸಿದ್ದಾರೆ, ಸರಿ ಇದೆ. ಆದ್ರೆ ಉಳಿದಂತೆ ಕೇವಲ ನಾವು ಕೊಟ್ಟರೆ ನಮಗೆ ಬಂದ ಮಾಹಿತಿ ಬಿಟ್ರೆ ಬೇರೆ ಯಾವುದೇ ಗೋವನ್ನ ಗೋವಿನ ಮಾಂಸ ಹೋಗ್ತಾ ಇಲ್ವಾ ಹಾಗಾದ್ರೆ? ಅಥವಾ ಗೋವುಗಳನ್ನ ಕತ್ಕೊಂಡು ಹೋಗ್ತಾ ಇಲ್ವಾ ರಸ್ತೆಗಳಿಂದ? ಅದಕ್ಕೋಸ್ಕರ ಪೊಲೀಸ್ ಇಲಾಖೆಗೆ ನಾವು ಅತ್ಯಂತ ಆಗ್ರಹಪೂರ್ವಕವಾಗಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ, ನೀವು ತಕ್ಷಣ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಗೋ ಮಾಫಿಯಾ ನಡೀತಾ ಇದೆ, ಇದನ್ನು ತಕ್ಷಣವಾಗಿ ನಿಲ್ಲಿಸಬೇಕು. ನಾವಿವತ್ತು ಕಾನೂನಿನಲ್ಲಿ ಏನಿದೆ, ಇವತ್ತು ಗೋವನ್ನ ಕದ್ದುಕೊಂಡ ವಾಹನಗಳನ್ನ ಮುಟ್ಟುಗೋಲು ಹಾಕಬೇಕು. ಎಲ್ಲಿ ಆ ಅದರ ಹಿಂದಿರುವಂತಹ ಯಾವ ವ್ಯವಸ್ಥಿತವಾದಂತಹ ತಂಡಗಳಿದೆ ಅದನ್ನ ಹಿಡಿಬೇಕು. ಆನಂತರ ಅದರ ಹಿಂದಿರುವಂತಹ ಹುನ್ನಾರಗಳೇನಿದೆ ಅದನ್ನ ಕಂಡುಹಿಡಿಬೇಕು. ಅದರ ಹಿಂದೆ ಯಾವ ರೀತಿಯ ಮಾಫಿಯಾ ಇದೆ, ಯಾವ ವ್ಯಕ್ತಿ ಇದ್ದಾನೆ ಅದನ್ನ ಕಂಡು ಹಿಡಿದು ಅದನ್ನ ಪೊಲೀಸರಿಗೆ ಒಪ್ಪಿಸುವಂತ ಕೆಲಸವನ್ನ ಮಾಡಬೇಕು. ಈ ಎಲ್ಲ ಕೆಲಸ ಕಾರ್ಯಗಳಿಂದ ಈ ಎಲ್ಲ ಕೆಲಸಗಳು ಸುಸೂತ್ರವಾಗಿ ನಡೆದರೆ ಜಿಲ್ಲೆ ಶಾಂತಿಯುತವಾಗಿ ಇರ್ಬೋದು. ಇಲ್ಲಾಂದ್ರೆ ಇವತ್ತು ಯಾವುದೋ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಂತ ಸರ್ಕಾರದಿಂದ ನೀವು ಪೊಲೀಸ್ ಇಲಾಖೆ ಸುಮ್ಮನೆ ಕೂತು ಅಥವಾ ಇವತ್ತಿನ ನಮ್ಮ ಜಿಲ್ಲಾಡಳಿತ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಈ ರೀತಿಯಾದಂತಹ ಶಾಂತಿಯನ್ನು ಕೆಡಿಸುವಂತ, ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂತಹ ಕೃತ್ಯಗಳು, ಘಟನೆಗಳು ಮುಂದೆ ಕೂಡ ಆಗ್ಬೋದು. ಅದಕ್ಕೋಸ್ಕರ ನಾವು ವಿನಂತಿಯನ್ನ ಮಾಡ್ತೇವೆ, ಪೊಲೀಸರು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಆ ಯಾವ ಇವತ್ತು ಎಲ್ಲಿ ನಾವು ಮಾಂಸ ಸಿಕ್ಕಿದೆ, ಅದರ ಹಿಂದೆ ಎಲ್ಲಿ ಅದು ಕಸಾಯಿ ಆಗಿದೆ, ಅಂದ್ರೆ ಎಲ್ಲಿ ಅದನ್ನು ಕಡಿದಿದ್ದಾರೆ, ಆ ಆಸ್ತಿಯನ್ನ, ಜಾಗವನ್ನ ಮುಟ್ಟುಗೋಲು ಹಾಕಬೇಕು ಎನ್ನುವುದು ನಮ್ಮ ಆಗ್ರಹ ಇರುವಂತದ್ದು. ಆ ವಾಹನವನ್ನ ಮುಟ್ಟುಗೋಲು ಹಾಕಬೇಕು. ಮತ್ತೆ ಮತ್ತೆ ಅದನ್ನು ಯಾರೆಲ್ಲ ಮಾಡಿದ್ದಾರೆ ಅವರಿಗೆ ಅದನ್ನೆಲ್ಲ ತನಿಖೆಯನ್ನ ಮಾಡಿ ಮಾಡಬೇಕೆನ್ನುವಂಥದ್ದು ನಮ್ಮ ಆಗ್ರಹ ಇರುವಂತದ್ದು. ಕದ್ದು ಕಡಿಯುವಂತ ಕೆಲಸ, ಅದರ ಜೊತೆ ರಾತ್ರಿ ತಲ್ವಾರುಗಳನ್ನು ಹಿಡಿದುಕೊಂಡು ಗೋವಿಂದ ಗೋವನ್ನ ಹಟ್ಟಿಯಿಂದ ಕದ್ದುಕೊಂಡು ಹೋಗುವಂತ ಯಾವ ಜಿಹಾದಿಗಳ ತಂಡ ಕೆಲಸ ಮಾಡ್ತಾ ಇದ್ರೆ ಇದರ ವಿರುದ್ಧ ಇವತ್ತು ಬಜರಂಗದಳದ ಕಾರ್ಯಕರ್ತರು ರಸ್ತೆಯಲ್ಲಿ ನಿಂತು ಅದನ್ನು ತಡೆದು ತಡೆದು ಅದನ್ನು ಹಿಡಿದುಕೊಟ್ರೆ ಪೊಲೀಸ್ ಇಲಾಖೆ ಇರ್ಬೋದು, ಅದರ ಬೇರೆ ಬೇರೆ ವಿಚಾರಗಳಲ್ಲಿ ಇರ್ಬೋದು, ಈ ರೀತಿಯ ಗಲಭೆಗಳು ಮಂಗಳೂರಿನಲ್ಲಿ ಆನಂತರ ಬಂದ್ ಇರ್ಬೋದು.
ಈ ರೀತಿಯಾಗಿ ಹಲವಾರು ಘಟನೆಗಳು ನಡೆದಿದೆ. ನಮ್ಮ ಕಾರ್ಯಕರ್ತರ ಬಲಿದಾನಗಳು ಕೂಡ ನಡೆದಿದೆ. ಪ್ರಶಾಂತ್ ಪೂಜಾರಿ ಇರ್ಬೋದು, ಪುತ್ತೂರಿನ ಗುರುಕೃಷ್ಣ ಎನ್ನುವಂತಹ ನಮ್ಮ ಕಾರ್ಯಕರ್ತರ ಹತ್ಯೆ ಆಗಿದೆ, ಅದು ಕೂಡ ಈ ಗೋ ಮಾಫಿಯಾದಿಂದಲೇ ಅಂತ ಗುಮಾನಿ ಇದೆ. ಈ ರೀತಿಯಾಗಿ ಭಾರಿ ದೊಡ್ಡದಾಗಿ ಗೋವಿನ ಹಿಂದಿನಿಂದ ಹೇಳ್ತಾ ಬಂದಿದೆ. ಬಜರಂಗದಳ ನಿರಂತರವಾಗಿ ಈ ಬಗ್ಗೆ ದೇಶಾದ್ಯಂತ ಹೋರಾಟಗಳನ್ನು ಮಾಡಿದೆ. ಗೋವನ್ನ ಗೋವು ನಮ್ಮ ಹಿಂದೂಗಳ ಶ್ರದ್ಧಾ ಕೇಂದ್ರ, ಅದನ್ನು ರಕ್ಷಣೆ ಮಾಡುವಂತಹ ಕಾರ್ಯ ಇಡೀ ಹಿಂದೂ ಸಮಾಜದ್ದು, ಅದನ್ನ ನಿರಂತರವಾಗಿ ಮಾಡ್ತಾನೆ ಬಂದಿತ್ತು. ಆದರೆ ನಿರಂತರವಾಗಿ ಗೋವನ್ನ ಕದ್ದು ತರುವಂತಹ ಒಂದು ಕಟುಕರ ತಂಡ, ಜಿಹಾದಿಗಳ ತಂಡ, ಆನಂತರ ನಿರಂತರವಾಗಿ ಈ ರೀತಿಯಾಗಿ ಗೋವನ್ನ ಒಂದು ಎಲ್ಲೋ ಒಂದು ಕಡೆ ಕಸಾಯಿಖಾನೆಗಳಲ್ಲಿ ಮಾಂಸಗಳನ್ನ ಮಾಡಿ ಅದನ್ನ ಬೇರೆ ಬೇರೆ ಕಡೆ ಬೀಫ್ ಸ್ಟಾಲ್ ಬೀಫ್ ಸ್ಟಾಲ್ಗಳಿಗೆ ಕೊಂಡೋಗುವಂಥದ್ದು ಮತ್ತು ಬೇರೆ ಬೇರೆ ಹೋಟೆಲ್ಗಳಿಗೆ ಕೊಡುವಂತ ಕೆಲಸಗಳನ್ನ ಈ ರೀತಿಯಾಗಿ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಇತ್ತೀಚೆಗೆ ಅಂತೂ ಅವ್ಯಾಹತವಾಗಿ ಈ ಗೋವಿನ ಅದು ಹತ್ಯೆ ವಧೆ ಇರ್ಬೋದು ಮತ್ತು ಅದರ ಮಾಂಸವನ್ನ ಕದ್ದು ಕೊಂಡೋಗುವಂಥದ್ದು ನಿರಂತರವಾಗಿ ನಡೀತಾ ಇದೆ. ನಮಗೆ ಗೊತ್ತಿರುವ ಹಾಗೆ ಅಧಿಕೃತವಾಗಿ ಇಡೀ ಕರ್ನಾಟಕದಲ್ಲಿ ಮೂರು ಗೋವಿನ ಮೂರು ಕಸಾಯಿಖಾನೆಗಳಿವೆ. ಅದು ಮಂಗಳೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಹುಬ್ಬಳ್ಳಿಗಳಲ್ಲಿ. ಆದ್ರೆ ಪರಿಸರ ಯಾವ ಪರಿಸರ ನಿಗಮ ಇದೆ ಅದರ ಅನುಮತಿ ಸಿಗದ ಕಾರಣ ನಮಗೆ ಗೊತ್ತಿದ್ದ ಹಾಗೆ ಕುದ್ರೋಳಿಯ ಕಸಾಯಿಖಾನೆ ಈಗಾಗಲೇ ಅದು ಸ್ಥಗಿತಗೊಂಡು ಸುಮಾರು ಎರಡು ವರ್ಷ ಆಗಿದೆ. ಆದ್ರೆ ಸ್ಥಗಿತಗೊಂಡ ನಂತರನೂ ಕೂಡ ಮಂಗಳೂರಿನ ಮಂಗಳೂರು ಜಿಲ್ಲೆ ಇರ್ಬೋದು, ಮಂಗಳೂರು ನಗರ ಭಾಗಗಳಲ್ಲಿ ಇರ್ಬೋದು, ಸುಮಾರು ಇನ್ನೂರಕ್ಕೂ ಅಧಿಕ ಕಸಾಯಿಖಾನೆಗಳು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಅಂದ್ರೆ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ಅಂದ್ರೆ ನಿಮಗೆ ಒಂದು ಕಸಾಯಿಖಾನೆ ಇಲ್ಲ, ಆದ್ರೆ ಇನ್ನೂರು ಬೀಫ್ ಸ್ಟಾಲ್ಗಳು ಮಂಗಳೂರಿನಾದ್ಯಂತ ಕೆಲಸ ತನ್ನ ವ್ಯವಹಾರಗಳನ್ನು ನಡೀತಾ ಇದೆ ಅಂತ ಹೇಳಿದ್ರೆ ಆ ಗೋವನ್ನ ಅಥವಾ ಏನು ಇವತ್ತು ಬೀಫ್ ಅಂತ ಹೇಳ್ತೀವಿ, ಆ ಒದೆ ಆ ಮಾಂಸದ ನಡೀತಾ ಇದೆ, ಅದು ಎಲ್ಲಿ ಆಗ್ತಾ ಇದೆ? ಅದನ್ನ ನಾವು ಪ್ರಶ್ನೆ ಮಾಡಬೇಕಾಗಿದೆ ಪೊಲೀಸ್ ಇಲಾಖೆಗೆ ಅಥವಾ ನಮ್ಮ ಮಂಗಳೂರಿನ ನಗರ ಪಾಲಿಕೆಗೆ, ಮಹಾನಗರ ಪಾಲಿಕೆಗೆ ನಾವು ಪ್ರಶ್ನೆಯನ್ನು ಮಾಡಬೇಕಾಗಿದೆ, ನೀವು ನೀವು ಏನ್ ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ. ಒಟ್ಟು ಈ ರೀತಿಯಾಗಿ ನಮಗೆ ಇಡೀ ಮಂಗಳೂರು ಇರ್ಬೋದು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಇರ್ಬೋದು, ಮಂಗಳೂರು ವಿಭಾಗದಲ್ಲಿ ಕೇವಲ ಗೋವಿಗೆ ಸಂಬಂಧಪಟ್ಟ ಪಟ್ಟ ಹಾಗೆ ಹಲವಾರು ಘಟನೆಗಳು ನಡೆದಿದೆ.
ಹಲವಾರು ಘಟನೆಗಳು ಅಂತ ಹೇಳಿದ್ರೆ ಅದು ಶಾಂತಿಯನ್ನ, ಸಮಾಜದಲ್ಲಿ ಶಾಂತಿಯನ್ನ ಕೆಡಿಸುವಂತಹ ಘಟನೆಗಳು. ಕಸಾಯಿಖಾನೆಗಳಿದೆ, ಆ ಕಸಾಯಿಖಾನೆಗಳು ಎಲ್ಲೆಲ್ಲಿವೆ ಎನ್ನುವುದರ ಬಗ್ಗೆ ಅದಕ್ಕೆ ನಮಗೆ ಸ್ವಲ್ಪ ಮಾಹಿತಿ ಇದೆ. ಅದು ಸಿಕ್ಕಿರುವಂತೆ ಸುರತ್ಕಲ್ ಇರ್ಬೋದು, ಜೋಕಟ್ಟೆ, ತಣ್ಣೀರುಬಾವಿ, ಫರಂಗಿಪೇಟೆ, ಈ ರೀತಿ ಹಲವಾರು ಕಡೆಗಳಲ್ಲಿ ಕಸಾಯಿಖಾನೆಗಳು ಸಕ್ರಿಯವಾಗಿ ಕಾರ್ಯ ಕೆಲಸವನ್ನ ಮಾಡ್ತಾ ಇದೆ. ಅಂತಹ ಕಡೆಗಳಲ್ಲಿರುವಂತಹ ಕಸಾಯಿಖಾನೆಗಳ ಕಸಾಯಿಖಾನೆಗಳಿಗೆ ದಾಳಿಯನ್ನು ಮಾಡಬೇಕು, ತಕ್ಷಣ ಬಂಧಿಸಬೇಕು. ಇವತ್ತು ಗೋವಿನ ಪರವಾಗಿ ಭಾರಿ ಹೋರಾಟಗಳನ್ನು ಮಾಡಿದಂತಹ ನಮ್ಮ ಕಾರ್ಯಕರ್ತರ ಮೇಲೆ, ಅದು ಜಯಪ್ರಕಾಶ್ ಇರ್ಬೋದು, ಅಂತವರ ಕಾರ್ಯಕರ್ತರ ಮೇಲೆ ಗುಂಡ ಕಾಯ್ದೆಯನ್ನು ಹಾಕ್ತೀರಿ ನೀವು, ಪೊಲೀಸ್ ಇಲಾಖೆ ಗುಂಡ ಕಾಯ್ದೆಯನ್ನು ಹಾಕ್ತದೆ. ಆದ್ರೆ ನಮ್ಮ ಶ್ರದ್ಧೆಯ ಬಿಂದು ಗೋವನ್ನ ಕದ್ದುಕೊಂಡು ಹೋಗುವಂಥದ್ದು, ಅದರ ಜೊತೆ ಅದನ್ನು ಕಸಾಯಿ ಮಾಡಿ ಶ್ರದ್ಧೆಯನ್ನ ಪ್ರಶ್ನೆ ಮಾಡುವಂತಹ ನಾವು ಜಿಹಾದಿಗಳಿದ್ದಾರೆ, ಅವರಿಗೆ ನೀವು ಒಂದು ದಿವಸದ ಬೇಲಾಗುತ್ತೆ, ಯಾಕೆ ಗುಂಡ ಕಾಯ್ದೆ ಹಾಕುದಿಲ್ಲ? ನೀವು ವಾಹನಗಳನ್ನ ಮುಟ್ಟುಗೋಲು ಹಾಕ್ತೀರಿ, ವಾಹನಗಳ ಆರ್ ಸಿ ಓನರ್ ಯಾರು ಯಾರು ಅವರ ಅವರನ್ನ ಇವತ್ತಿನವರೆಗೆ ಬಂಧನ ಆಗ್ಲಿಲ್ಲ. ಪೊಲೀಸ್ ಇಲಾಖೆಯನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಪೊಲೀಸ್ ಇಲಾಖೆಯಿಂದ ತಕ್ಷಣ ಕಾರ್ಯಾಚರಣೆಯ ಕೆಲಸವನ್ನು ಮಾಡಬೇಕು. ಇಲ್ಲದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ, ಅಂದ್ರೆ ತಕ್ಷಣ ನಾವೆಲ್ಲ ಹಿರಿಯರೆಲ್ಲ ಪ್ರಮುಖರೆಲ್ಲ ಸೇರಿ, ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಿದ್ದಾರೆ, ಸೇರಿ ಒಂದು ದಿನಾಂಕವನ್ನು ನಿಶ್ಚಯ ಮಾಡ್ತೀವಿ. ನಾವು ಪ್ರತಿಭಟನೆಯನ್ನ ಮಾಡಬೇಕೆನ್ನುವಂತ ಯೋಚನೆ ಇದೆ. mangalore ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆ ಯಾವ ಗೋವಿನ ಹತ್ಯೆ ನಡೀತಾ ಇದೆ, ಯಾವ ಗೋಮಾಂಸದ ಕಸಾಯಿಖಾನೆಗಳು, ಅಕ್ರಮ ಕಸಾಯಿಖಾನೆಗಳಿದೆ, ಇದಕ್ಕೆಲ್ಲದಕ್ಕೂ ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಹಿಂದೂ ಸಮಾಜವನ್ನು ಸೇರಿಸಿಕೊಂಡು ಪ್ರತಿಭಟನೆಯನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಮಾಡಬೇಕು ಮಾಡಬೇಕಾಗ್ತದೆ ಎನ್ನುವಂತ ಎಚ್ಚರಿಕೆಯನ್ನು ನೀಡ್ತಾ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ನಮ್ಮ ಗೋರಕ್ಷರ ಗೋರಕ್ಷಕರ ತಂಡ ಜಿಲ್ಲೆಯಾದ್ಯಂತ ಒಂದು ತಂಡಗಳು ಸಕ್ರಿಯವಾಗಿ ಕೆಲಸಗಳನ್ನು ಮಾಡ್ತಾ ಇದೆ. ನಿರಂತರವಾಗಿ ಅದನ್ನ ಗೋವುಗಳನ್ನ ರಕ್ಷಣೆ ಮಾಡುವಂತ ಕೆಲಸಗಳು ನಮ್ಮ ಸಂಘಟನೆ ಕಾರ್ಯಕರ್ತರಿಂದ ನಿರಂತರವಾಗಿ ನಡೀತಾನೆ ಇದೆ. ನಾವು ಸರ್ಕಾರವನ್ನ ಮತ್ತು ಇವತ್ತು ಪೊಲೀಸ್ ಇಲಾಖೆಯನ್ನ ಆಗ್ರಹವನ್ನ ಮಾಡ್ತಾ ಇದೆ ಮಾಡ್ತಾ ಇದ್ದೇವೆ. ಒಂದನೇದಾಗಿ ಅದರ ಹಿಂದಿರುವಂತಹ ಪೊಲೀಸ್ ಇಲಾಖೆ ತಕ್ಷಣ ವಾಹನಗಳನ್ನು ಮುಟ್ಟುಗೋಲು ಹಾಕಬೇಕು. ಆನಂತರ ಆ ಕಸಾಯಿಯಲ್ಲಿ ನಡೆದಿದೆ ಆ ಅದನ್ನ ಆಸ್ತಿಯನ್ನ ಮುಟ್ಟುಗೋಲು ಹಾಕಬೇಕು.